ಎಸ್, ನಾವೆಲ್ಲರೂ ಕೂಡ ವಿನಯ್ ಅವ್ರನ್ನ ನೋಡಿದಾಗ, ಹೊರಗಡೆಯಿಂದ ನೋಡುವಾಗ ನಮಗೆ ವಿಲನ್ ಥರನೇ ಕಾಣಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದೇನೋ ಜನ ಕೂಡ ಅವರನ್ನ ವಿಲನ್ ಅಂತಾನೆ ಸ್ವೀಕಾರ ಮಾಡಿದ್ದಾರೆ. ಅದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ನೀವು ಹೋಗಿ ಹೇಳಿದ್ದು ಕೂಡ ಅದೇ, ನಾನು ಅನ್ಕೊಂಡಿದ್ದೇನೋ ಇವ್ರು ಇರೋದೇ ಬೇರೆ ಥರ ಅಂತ. ನಿಜಕ್ಕೂ ಸ್ನೇಹಿತ್ ಕೂಡ ಅವ್ರ ಬಗ್ಗೆ, ಅವ್ರ ಮನಸ್ಥಿತಿ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಗುಣಗಾನ ಮಾಡಿದ್ರು. ನಿಮಗೆ ನಿಮ್ಮ ಪ್ರಕಾರ ನಿಜವಾಗ್ಲೂ ವಿನಯ್ ಅಂದ್ರೆ ಏನು ಮತ್ತು ಹೇಗೆ? ನಿಜಕ್ಕೂ ಅವರು ವಿಲನ್ ಅಲ್ವಾ?
ನಾನು ಮನೆಯಿಂದ ಹೋಗ್ಬೇಕಾದ್ರೆ, ಇಲ್ಲಿಂದ ಹೋಗ್ಬೇಕಾದ್ರೆ ಒಳಗೆ ನಾನು ಕೆಲವು ಹೆಸರುಗಳನ್ನ ಮಾತ್ರ ನಾನು ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದಿದ್ದು. ಒಂದು ಕಾರ್ತಿಕ್ಕು, ಒಂದು Sangeetha, ಒಂದು ವಿನಯ್. ಸೊ ಸೊ ವಿನಯ್ ಅವ್ರ ಬಗ್ಗೆ ಕೇಳ್ಪಟ್ಟಿದ್ದೆ, ಅಗ್ರೆಸಿವ್ ಆಗಿ ಆಡ್ತಾರೆ ಆ್ಯಂಡ್ ನೆಗೆಟಿವ್ ಅಂತ ನನಗೆ ನಾನು ನೋಡಿದಾಗ ಯಾವತ್ತೂ ಅನಿಸಿಲ್ಲ ನನಗೆ. ಆ್ಯಂಡ್ ಅವ್ರ ಗ್ರೂಪು ಗುಂಪು ಗುಂಪು ಅಂತ ಏನು ಹೇಳ್ತಾರೋ ನನಗೆ ಅನಿಸಿಲ್ಲ ಆಚೆಯಿಂದ ನೋಡಿದಾಗ. ಸೊ ನಾನು ಅದಕ್ಕೆ ನನ್ನ ಮೈಂಡಲ್ಲಿ ಇದ್ದಿದ್ದು ಅವ್ರು ಮೂರು ಜನ ಜೊತೆ ಆಡಿದಾಗ ಲೈಕ್ ಜೊತೇಲಿ ಆಡಬಾರ್ದು. ಫಸ್ಟ್ ವೀಕು ನನಗೆ ನಾನು ಪ್ರೂವ್ ಮಾಡ್ಕೋಬೇಕಂದ್ರೆ ಅವ್ರ ಅಗೇನ್ಸ್ಟ್ ಆಡಬೇಕು. ಅವ್ರ ಅಗೇನ್ಸ್ಟ್ ಆಡಿದಾಗ ನನಗೆ ಗೊತ್ತಾಗುತ್ತೆ ಲೈಕ್ ನನ್ನ ಸ್ಟ್ರೆಂತ್ ಏನು, ನನ್ನ ಸ್ಟ್ರಾಟಜಿ ಏನು, ನಾನು ನಾನಾಗಿ ಹೆಂಗೆ ಆಡ್ಬೋದು ಅಂತ ಗೊತ್ತಾಗುತ್ತೆ. ಅವ್ರ ಜೊತೆನೇ ಆಡ್ಕೊಂಡು ಹೋದರೆ ಅರ್ಥ ಇರಲ್ಲ, ಅವ್ರ ಜೊತೆಲೇ ಹಾಗೆ ಗುಂಪಲ್ಲಿ ಗೋವಿಂದ ಥರ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಫಸ್ಟು ನಾನು ಅವ್ರ ಅಗೇನ್ಸ್ಟ್ ಆಡಿದೆ. ಅವ್ರ ಅಗೇನ್ಸ್ಟ್ ಆಡಿದಾಗಲೂ ನಾನು ವಿನಯ್ ಅವ್ರು ಹೇಗೆ ಇರ್ತಾರೆ ಅಂತ ನೋಡಿದ್ದೀನಿ. ಅಂದರೆ ತಮಾಷೆಗೆ ಟಾಂಟ್ ಮಾಡ್ತಾರೆ ಸೋತಾಗ ಎಲ್ಲ, ಅದೆಲ್ಲ ಇದ್ದಿದ್ದೆ ಬೇರೆ ಎಲ್ಲ ಕಡೆನೂ ಮಾಡ್ತಾರೆ. ನಾರ್ಮಲ್ ಸ್ಕೂಲಲ್ಲಿ ಮಕ್ಕಳು ಸೋತಾಗಲೂ ಅದು ಟಾಂಟೆಲ್ಲ ಇದ್ದೇ ಇರುತ್ತೆ, ಅದೆಲ್ಲ ತಮಾಷೆಗೆ ಮಾಡೋದು. ಅದು ಬಿಟ್ಟರೆ ಅವ್ರ ಜೊತೆಲೂ ಆಡಿದ್ದೀನಿ ನಾನು, Sangeetha ಅವ್ರ ಜೊತೆಲೂ ಆಡಿದ್ದೀನಿ, ಅವ್ರ ಅಗೇನ್ಸ್ಟು ಆಡಿದ್ದೀನಿ, ಕಾರ್ತಿಕ್ ಅವ್ರ ಜೊತೆಲೂ ಆಡಿದ್ದೀನಿ, ಅಗೇನ್ಸ್ಟು ಆಡಿದ್ದೀನಿ. ನನಗೆ ಯಾವತ್ತೂ ವಿನಯ್ ಅವರು ಅಗ್ರೆಸಿವ್ ಅಂತ ಅನಿಸಿಲ್ಲ. ಟಾಸ್ಕ್ ಅಂತ ಬಂದಾಗ ಒಂದು ಕಾಂಟ್ಯಾಕ್ಟ್, ಒಬ್ರಿಗೊಬ್ರು ಆಡೋ ಟಾಸ್ಕ್ ಅಂತ ಬಂದಾಗ, ಕಾಂಟ್ಯಾಕ್ಟ್ ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಅಗ್ರೆಷನ್ ಇದ್ದೇ ಇರುತ್ತೆ. ಆ ಅಗ್ರೆಷನ್ ಇದ್ರೇ ನಿಮಗೆ ಆಡೋಕ್ಕಾಗೋದು. ರಕ್ತ ಎಲ್ಲ ಎಲ್ಲರೂ ಸುರ್ಸ್ಕೊಂಡು ಆಡಿದ್ದಾರೆ, ಇಲ್ಲ ಅಂತಿಲ್ಲ, ಎಲ್ಲರೂ ಅವ್ರವ್ರ ಬೆಸ್ಟ್ ಕೊಟ್ಟಿದ್ದಾರೆ. ಬಟ್ ನನಗೆ ಯಾವತ್ತೂ ವಿನಯ್ ಅವರು ಅಗ್ರೆಸಿವ್ ಅಂತ ಅನಿಸಿಲ್ಲ. ನಾನು ಅವ್ರ ಜೊತೆ ಕೂತು ಮಾತಾಡಿದಾಗ ನನಗೆ ಗೊತ್ತಾಗಿದ್ದು ಅವರಲ್ಲಿರೋ ಮುಗ್ಧತೆ ಒಂದು. ಯಾಕಂದರೆ ಅವ್ರ ಜೊತೆ ಕೂತು ಮಾತಾಡಿದಾಗ ಗೊತ್ತಾಗತ್ತೆ ಅವರು ಎಂಥವರು ಹೇಗೆ ಅಂತ. ನೋಡಿ ಜಡ್ಜ್ ಮಾಡೋದು, ಅದೆಲ್ಲ ಕಮೆಂಟ್ ಮಾಡೋದು, ಅವರು ಒಂದ್ಸಲ ಆಚೆ ಬಂದಾಗ ಗೊತ್ತಾಗುತ್ತೆ ಜನರಿಗೆ ಅವ್ರ ಅವ್ರ ಜೊತೆ ಮಾತಾಡಿದಾಗ, ಓ ನಾನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ. ಸೊ ನಂದು ಅದೇ ಒಪಿನಿಯನ್ ಇದ್ದಿದ್ದು ಆಚೆ ನೋಡಿದಾಗ ಆ್ಯಂಡ್ ಒಳಗೋಗಿ ನೋಡಿದಾಗ ಕಂಪ್ಲೀಟ್ ಡಿಫ್ರೆಂಟ್ ಮನುಷ್ಯ ಅವರು.
ಎಸ್, ನಾವೆಲ್ಲರೂ ಕೂಡ ವಿನಯ್ ಅವ್ರನ್ನ ನೋಡಿದಾಗ, ಹೊರಗಡೆಯಿಂದ ನೋಡುವಾಗ ನಮಗೆ ವಿಲನ್ ಥರನೇ ಕಾಣಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದೇನೋ ಜನ ಕೂಡ ಅವರನ್ನ ವಿಲನ್ ಅಂತಾನೆ ಸ್ವೀಕಾರ ಮಾಡಿದ್ದಾರೆ. ಅದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ನೀವು ಹೋಗಿ ಹೇಳಿದ್ದು ಕೂಡ ಅದೇ, ನಾನು ಅನ್ಕೊಂಡಿದ್ದೇನೋ ಇವ್ರು ಇರೋದೇ ಬೇರೆ ಥರ ಅಂತ. ನಿಜಕ್ಕೂ ಸ್ನೇಹಿತ್ ಕೂಡ ಅವ್ರ ಬಗ್ಗೆ, ಅವ್ರ ಮನಸ್ಥಿತಿ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಗುಣಗಾನ ಮಾಡಿದ್ರು. ನಿಮಗೆ ನಿಮ್ಮ ಪ್ರಕಾರ ನಿಜವಾಗ್ಲೂ ವಿನಯ್ ಅಂದ್ರೆ ಏನು ಮತ್ತು ಹೇಗೆ? ನಿಜಕ್ಕೂ ಅವರು ವಿಲನ್ ಅಲ್ವಾ?
ನಾನು ಮನೆಯಿಂದ ಹೋಗ್ಬೇಕಾದ್ರೆ, ಇಲ್ಲಿಂದ ಹೋಗ್ಬೇಕಾದ್ರೆ ಒಳಗೆ ನಾನು ಕೆಲವು ಹೆಸರುಗಳನ್ನ ಮಾತ್ರ ನಾನು ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದಿದ್ದು. ಒಂದು ಕಾರ್ತಿಕ್ಕು, ಒಂದು Sangeetha, ಒಂದು ವಿನಯ್. ಸೊ ಸೊ ವಿನಯ್ ಅವ್ರ ಬಗ್ಗೆ ಕೇಳ್ಪಟ್ಟಿದ್ದೆ, ಅಗ್ರೆಸಿವ್ ಆಗಿ ಆಡ್ತಾರೆ ಆ್ಯಂಡ್ ನೆಗೆಟಿವ್ ಅಂತ ನನಗೆ ನಾನು ನೋಡಿದಾಗ ಯಾವತ್ತೂ ಅನಿಸಿಲ್ಲ ನನಗೆ. ಆ್ಯಂಡ್ ಅವ್ರ ಗ್ರೂಪು ಗುಂಪು ಗುಂಪು ಅಂತ ಏನು ಹೇಳ್ತಾರೋ ನನಗೆ ಅನಿಸಿಲ್ಲ ಆಚೆಯಿಂದ ನೋಡಿದಾಗ. ಸೊ ನಾನು ಅದಕ್ಕೆ ನನ್ನ ಮೈಂಡಲ್ಲಿ ಇದ್ದಿದ್ದು ಅವ್ರು ಮೂರು ಜನ ಜೊತೆ ಆಡಿದಾಗ ಲೈಕ್ ಜೊತೇಲಿ ಆಡಬಾರ್ದು. ಫಸ್ಟ್ ವೀಕು ನನಗೆ ನಾನು ಪ್ರೂವ್ ಮಾಡ್ಕೋಬೇಕಂದ್ರೆ ಅವ್ರ ಅಗೇನ್ಸ್ಟ್ ಆಡಬೇಕು. ಅವ್ರ ಅಗೇನ್ಸ್ಟ್ ಆಡಿದಾಗ ನನಗೆ ಗೊತ್ತಾಗುತ್ತೆ ಲೈಕ್ ನನ್ನ ಸ್ಟ್ರೆಂತ್ ಏನು, ನನ್ನ ಸ್ಟ್ರಾಟಜಿ ಏನು, ನಾನು ನಾನಾಗಿ ಹೆಂಗೆ ಆಡ್ಬೋದು ಅಂತ ಗೊತ್ತಾಗುತ್ತೆ. ಅವ್ರ ಜೊತೆನೇ ಆಡ್ಕೊಂಡು ಹೋದರೆ ಅರ್ಥ ಇರಲ್ಲ, ಅವ್ರ ಜೊತೆಲೇ ಹಾಗೆ ಗುಂಪಲ್ಲಿ ಗೋವಿಂದ ಥರ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಫಸ್ಟು ನಾನು ಅವ್ರ ಅಗೇನ್ಸ್ಟ್ ಆಡಿದೆ. ಅವ್ರ ಅಗೇನ್ಸ್ಟ್ ಆಡಿದಾಗಲೂ ನಾನು ವಿನಯ್ ಅವ್ರು ಹೇಗೆ ಇರ್ತಾರೆ ಅಂತ ನೋಡಿ, ಏನಂದರೆ ತಮಾಷೆಗೆ ಟಾಂಟ್ ಮಾಡ್ತಾರೆ ಸೋತಾಗ ಎಲ್ಲ, ಅದೆಲ್ಲ ಇದ್ದಿದ್ದೆ ಬೇರೆ ಎಲ್ಲ ಕಡೆನೂ ಮಾಡ್ತಾರೆ. ನಾರ್ಮಲ್ ಸ್ಕೂಲಲ್ಲಿ ಮಕ್ಕಳು ಸೋತಾಗಲೂ ಅದು ಟಾಂಟೆಲ್ಲ ಇದ್ದೇ ಇರುತ್ತೆ, ಅದೆಲ್ಲ ತಮಾಷೆಗೆ ಮಾಡೋದು. ಅದು ಬಿಟ್ಟರೆ ಅವ್ರ ಜೊತೆಲೂ ಆಡಿದ್ದೀನಿ ನಾನು, Sangeetha ಅವ್ರ ಜೊತೆಲೂ ಆಡಿದ್ದೀನಿ, ಅವ್ರ ಅಗೇನ್ಸ್ಟು ಆಡಿದ್ದೀನಿ, ಕಾರ್ತಿಕ್ ಅವ್ರ ಜೊತೆಲೂ ಆಡಿದ್ದೀನಿ, ಅಗೇನ್ಸ್ಟು ಆಡಿದ್ದೀನಿ. ನನಗೆ ಯಾವತ್ತೂ ವಿನಯ್ ಅವರು ಅಗ್ರೆಸಿವ್ ಅಂತ ಅನಿಸಿಲ್ಲ. ಟಾಸ್ಕ್ ಅಂತ ಬಂದಾಗ ಒಂದು ಕಾಂಟ್ಯಾಕ್ಟ್, ಒಬ್ರಿಗೊಬ್ರು ಆಡೋ ಟಾಸ್ಕ್ ಅಂತ ಬಂದಾಗ, ಕಾಂಟ್ಯಾಕ್ಟ್ ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಅಗ್ರೆಷನ್ ಇದ್ದೇ ಇರುತ್ತೆ. ಆ ಅಗ್ರೆಷನ್ ಇದ್ರೇ ನಿಮಗೆ ಆಡೋಕ್ಕಾಗೋದು. ರಕ್ತ ಎಲ್ಲ ಎಲ್ಲರೂ ಸುರ್ಸ್ಕೊಂಡು ಆಡಿದ್ದಾರೆ, ಇಲ್ಲ ಅಂತಿಲ್ಲ, ಎಲ್ಲರೂ ಅವ್ರವ್ರ ಬೆಸ್ಟ್ ಕೊಟ್ಟಿದ್ದಾರೆ. ಬಟ್ ನನಗೆ ಯಾವತ್ತೂ ವಿನಯ್ ಅವರು ಅಗ್ರೆಸಿವ್ ಅಂತ ಅನಿಸಿಲ್ಲ. ನಾನು ಅವ್ರ ಜೊತೆ ಕೂತು ಮಾತಾಡಿದಾಗ ನನಗೆ ಗೊತ್ತಾಗಿದ್ದು ಅವರಲ್ಲಿರೋ ಮುಗ್ಧತೆ ಒಂದು. ಯಾಕಂದರೆ ಅವ್ರ ಜೊತೆ ಕೂತು ಮಾತಾಡಿದಾಗ ಗೊತ್ತಾಗತ್ತೆ ಅವರು ಎಂಥವ್ರು ಹೇಗೆ ಅಂತ. ನೋಡಿ ಜಡ್ಜ್ ಮಾಡೋದು, ಅದೆಲ್ಲ ಕಮೆಂಟ್ ಮಾಡೋದು, ಅವರು ಒಂದ್ಸಲ ಆಚೆ ಬಂದಾಗ ಗೊತ್ತಾಗುತ್ತೆ ಜನರಿಗೆ ಅವ್ರ ಅವ್ರ ಜೊತೆ ಮಾತಾಡಿದಾಗ, ಓ ನಾನು ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ. ಸೊ ನಂದು ಅದೇ ಒಪಿನಿಯನ್ ಇದ್ದಿದ್ದು ಆಚೆ ನೋಡಿದಾಗ ಆ್ಯಂಡ್ ಒಳಗೋಗಿ ನೋಡಿದಾಗ ಕಂಪ್ಲೀಟ್ ಡಿಫ್ರೆಂಟ್ ಮನುಷ್ಯ ಅವರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.